ನಾಯಕನಹಟ್ಟಿ ಪಟ್ಟಣದ ಸಮೀಪದಲ್ಲಿರುವ ಚಿಕ್ಕಕೆರೆ ನೀರು ನಾಲೆಗಳ ಮೂಲಕ ವ್ಯರ್ಥವಾಗಿ ಹೋಗುತ್ತಿರುವುದರಿಂದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವ ಮೇಟಿ ಬಣದ ಹೋಬಳಿ ಅಧ್ಯಕ್ಷ ಡಾಕ್ಟರ್ ನಾಗರಾಜ್ ಮೀಸೆ ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೋಬಳಿ ಸಂಘಟನಾ ಕಾರ್ಯದರ್ಶಿ ಎಂ ಶಿವಮೂರ್ತಿ, ನಗರ ಘಟಕ ಉಪಾಧ್ಯಕ್ಷ ಸಿಎಸ್ ರಾಘವೇಂದ್ರ, ಹೋಬಳಿ ಕಾರ್ಯದರ್ಶಿ ಕೆಎಂ ಮಂಜುನಾಥ್ ಹಾಜರಿದ್ದರು.
ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪುಣ್ಯಕ್ಷೇತ್ರದ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ನೆಲೆಸಿರುವಂತಹ ಈ ಪುಣ್ಯಕ್ಷೇತ್ರದಲ್ಲಿ ದೇವರ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಅನುಗ್ರಹದಿಂದ ಎರಡು ಕೆರೆಗಳು ತುಂಬಿ ಕೋಡಿ ಬಿದ್ದಿದ್ವು. ಆದರೆ ಇವತ್ತಿನ ದಿನದಲ್ಲಿ ಕೋಡಿಯ ನೀರು ಯಥೇಚ್ಛವಾಗಿ ಹರಿತಾ ಇದ್ದಾವೆ, ಪೋಲಾಗ್ತಿದ್ದಾವೆ. ಅದಕ್ಕೆ ಕಾರಣ ನೇರವಾಗಿ ಸಣ್ಣ ನೀರಾವರಿ ಇಲಾಖೆಯವರಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತಹ ಡಾಕ್ಟರ್ ನಾಗರಾಜ್ ಮೀಸೆ ಅವರು ನಾವು ಆಗ್ರಹಿಸ್ತಾ ಇದ್ವಿ. ಈ ದಿನದಲ್ಲಿ ಎಷ್ಟೋ ಜನ ಕೆರೆಗೆ ನೀರು ಬರ್ಲಿ ಅಂತ ಅಂದ್ಬಿಟ್ಟು ಎಷ್ಟೋ ದಿನಗಳ ಹೋರಾಟದ ಫಲದಿಂದ ಕೆರೆಗಳಿಗೆ ನೀರು ತುಂಬಿಸ್ರಿ, ಕೆರೆಗಳಿಗೆ ನೀರು ತುಂಬಿಸಿ ಅಂತ ಹೋರಾಟ ಮಾಡ್ಕೊಂಡು ಇದ್ದೇವೆ. ಆದ್ರೆ ಇವತ್ತಿನ ದಿನದಲ್ಲಿ ಇರಂತ ನೀ ಕೆರೆಯಲ್ಲಿ ಇರೋಂಥ ನೀರನ್ನೇ ಅವರು ತಡೆ ತಡೆಕೊಳ್ಳಕ್ಕಾಗ್ತಿಲ್ಲ, ಅವು ಸುಮ್ಮನೆ ಪೋಲಾಗ್ತಿದ್ದಾವೆ. ಹಂಗಾಗಿ ಅದನ್ನ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಎರಡು ಸಾರಿ ಇಲ್ಲಿ ಇಲ್ಲಿ ತೂಬ್ ಹತ್ರ ಮಣ್ಣು ತಂದು ಅವೈಜ್ಞಾನಿಕವಾಗಿ ಕೆಲಸ ಮಾಡಿದ್ದಾರೆ. ಇಲ್ಲಿ ಮಣ್ಣು ಹಾಕಿದ್ದಾರೆ, ಆದ್ರೆ ಅದು ಹಂಗೆ ನೀರು ಹರಿತಾ ಇದೆ. ನಿನ್ನೆ ತಾನೇ ಎಂ ಸ್ಯಾಂಡ್ ಅಂತ ತಂದ್ಬಿಟ್ಟು ಸುಮ್ಮನೆ ಪುಟ್ಟೆಗೆ ತಂದು ಇಲ್ಲಿ ಸುರಿವಿದ್ದಾರೆ ತೂಬ್ ಹತ್ರ. ಅದು ಯಾವುದೇ ಒಂದು ಫಲ ಫಲಶ್ರುತಿ ಆಗಿಲ್ಲ. ಹಂಗಾಗಿ ಇದು ಅವೈಜ್ಞಾನಿಕವಾಗಿ ಕೆಲಸ ಮಾಡಿದಾರಂತಂದು ನಾವು ನೀರಾವರಿ ಸಣ್ಣ ನೀರಾವರಿ ಇಲಾಖೆಯವರಿಗೆ ನಾವು ಛೀಮಾರಿ ಆಗ್ತಾ ಇದ್ವಿ. ಆದಷ್ಟು ಬೇಗ ಅಧಿಕಾರಿಗಳು ತಕ್ಷಣವೇ ಕೆರೆ ಹತ್ರ ಬಂದು ಇದನ್ನ ಏನಂತ ಪರಿಶೀಲಿಸಿ ಈ ಇದ್ರ ಮೇಲೆ ಕ್ರಮ ಕೈಗೊಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಡಾಕ್ಟರ್ ವಾಸುದೇವ್ ಮೇಟಿ ಬಣದ ವತಿಯಿಂದ ನಾವು ನಾಯಕನಹಟ್ಟಿಯಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಇವತ್ತಿನ ದಿನದಲ್ಲಿ ನೀರಿನ ಅಮೂಲ್ಯವಾಗಿದೆ. ಈ ಬಿಸಿಲು ಕಾಲದಲ್ಲಿ ನೀರು ಅತಿ ಶ್ರೇಷ್ಠವಾದಂತ ಒಂದು ಜೀವನಾಡಿಯಾಗಿರ್ತಕ್ಕಂಥ ಈ ನೀರನ್ನು ನಾವು ಉಪಯೋಗಿಸಿದಂಗೆ ಸುಮ್ಮನೆ ವೇಸ್ಟ್ ಆಗಿ ಹಳ್ಳಗುಳ್ಟ ಹರಿತಾ ಇದ್ದಾವೆ. ಅದನ್ನ ದಯಮಾಡಿ ಸಂಬಂಧಪಟ್ಟಂತ ಇಲಾಖೆಯವರಾಗಿರ್ಲಿ, ನಮ್ಮ ಮಾನ್ಯ ಶಾಸಕರಾಗಿರ್ಲಿ ಹಾಗೂ ಜಿಲ್ಲಾಡಳಿತದ ಜಿಲ್ಲಾಡಳಿತ ಎಲ್ಲರೂ ಇದ್ರ ಬಗ್ಗೆ ಗಮನ ಹರಿಸಿ ಈ ಕೆರೆ ನೀರು ಪೋಲಾಗದಂತೆ ತಡೆ ಹಿಡಿಬೇಕು. ಈಗ ಕೆಲವೇ ದಿನಗಳಲ್ಲಿ ಒಂದು ಐದರಿಂದ ಆರಡಿ ನೀರು ಖಾಲಿಯಾಗಿದ್ದಾವೆ. ಇದಕ್ಕೆ ಕಾರಣ ನೇರವಾಗಿ ಸಣ್ಣ ನೀರಾವರಿ ಇಲಾಖೆಯವರು ಅಂತ ಹೇಳ್ತಾ ಇದ್ವಿ. ಆದ ಕಾರಣ ದಯಮಾಡಿ ನಿಮಗೆ ಎಚ್ಚರಿಕೆ ಕೊಡೋದೇನಂತಂದ್ರೆ, ಅತಿ ಶೀಘ್ರವಾಗಿ ಅವರು ಇಲಾಖೆಯವರು ಸಂಪೂರ್ಣವಾಗಿ ಜವಾಬ್ದಾರಿ ಅವರೇ ಹೊರ್ಬೇಕಾಗುತ್ತೆ. ಇದನ್ನು ನಾವು ಖಂಡಿಸ್ತಾ ಇದೀವಿ ಅಂತ ನಾವು ಹೇಳ್ತಾ ನಮ್ಮ ಹೋರಾಟವನ್ನು ನಾವು ತಿಳಿಸ್ತಾ ಇದ್ವಿ.